ಸಿದ್ದಾಪುರ ಎನ್ನುವ ಗ್ರಾಮದಲ್ಲಿ ಅರುಣ ಎನ್ನುವ ಟೀಚರ್ ಚೈತನ್ಯ ಎನ್ನುವ ಶಾಲೆಯಲ್ಲಿ ಟೀಚರ್ ಆಗಿ ಕೆಲಸ ಮಾಡ್ತಿದ್ರು. ಅವರು ಅಂದ್ರೆ ಆ ಶಾಲೆಯಲ್ಲಿರುವ ಮಕ್ಕಳಿಗೆ ತುಂಬಾನೇ ಭಯ. ಕಮಲಾ, ನಿನ್ನೆ ಅರುಣ ಟೀಚರ್ ಕೊಟ್ಟಿರುವ ಮ್ಯಾಥ್ಸ್ ಹೋಮ್ವರ್ಕ್ ಮಾಡಿದೀಯಾ? ಆ, ಮಾಡಿದೀನಿ. ನನಗೆ ತೋರಿಸ್ತೀಯಾ? ನಿನಗೆ ಗೊತ್ತಲ್ವಾ ಕಮಲಾ, ನನಗೆ ಮ್ಯಾಥ್ಸ್ ಅಂದ್ರೆ ಗೊತ್ತಿಲ್ಲ ಅಂತ. ಗೊತ್ತು, ಆದ್ರೆ ಈ ವಿಷಯ ಟೀಚರ್ಗೆ ಮಾತ್ರ ಗೊತ್ತಾದ್ರೆ ಆಮೇಲೆ ಅವ್ರು ನನ್ನ ಸುಮ್ನೆ ಬಿಡ್ತಾರಾ? ಅಯ್ಯೋ ದೇವ್ರೆ, ನಾನ್ ತೋರ್ಸಲ್ಲ. ಪ್ಲೀಸ್ ಕಮಲಾ, ಹೋಮ್ವರ್ಕ್ ಮಾಡದಿದ್ರೆ ಟೀಚರ್ ನನ್ನ ಸುಮ್ನೆ ಬಿಡೋದಿಲ್ಲ. ಪ್ಲೀಸ್ ತೋರ್ಸು ಕಮಲಾ. ಅಜಯ್ ಕಮಲನ ಹೋಮ್ವರ್ಕ್ ತೋರ್ಸುವ ತನಕ ಅವಳನ್ನು ಬಿಡದೆ ಪೀಡಿಸ್ತಾನೇ ಇದ್ದ. ಹೀಗೆ ಅದರಿಂದ ತಪ್ಪಿಸಿಕೊಳ್ಳಲು ಕಮಲ ತಾನು ಮಾಡಿದ ಹೋಮ್ವರ್ಕ್ ಅನ್ನು ತೋರ್ಸಿದ್ಲು. ಏನೋ ಇವ ಟೀಚರ್ ಬಂದಿಲ್ಲ, ಇವ ಟೀಚರ್ ರಜೆ ತಗೊಂಡಿದ್ದಾರಾ, ಬರಲ್ವಾ? ಏನು ಟೀಚರ್ ಬರಲ್ವಾ? ಭೂಕಂಪನೇ ಬಂದ್ರೂ ಕೂಡ ಸರಿ, ಅರುಣ ಟೀಚರ್ ಮಾತ್ರ ರಜೆ ಹಾಕೋದಿಲ್ಲ. ಅವರು ಶಾಲೆಗೆ ಬಂದೇ ಬರ್ತಾರೆ. ಅಲ್ ನೋಡು, ಅರುಣ ಟೀಚರ್ ಬರ್ತಿದ್ದಾರೆ. ಅದೇನೋ ಅರುಣ ಟೀಚರ್ ಬರ್ತಾ ಇರುವಾಗೆ ಬ್ಯಾಗ್ನ ತಗೊಂಬರ್ತಿದ್ದಾರೆ, ಅದ್ರಲ್ಲಿ ಚಾಕ್ಲೇಟ್ ಏನಾದ್ರೂ ಇಟ್ಟಿದಾರಾ? ಲೇ ರಾಜು, ನೀ ಶಾಲೆಗೆ ಹೊಸದಾಗಿ ಬಂದಿದ್ಯಾ ಅಲ್ವಾ? ನಿನಗೆ ಈ ಟೀಚರ್ ಬಗ್ಗೆ ಗೊತ್ತಿಲ್ಲ ಕಣೋ. Good morning teacher. ಆ, ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್. ಗುಡ್ಡೋ ಬ್ಯಾಡೋ ಅಂತ ಇವಾಗ ನೀವು ಮಾಡಿರುವ ಹೋಮ್ವರ್ಕಲ್ಲಿ ಗೊತ್ತಾಗುತ್ತೆ. ಎಲ್ರೂ ನೀವು ಮಾಡಿರುವ ಹೋಮ್ವರ್ಕ್ ಬುಕ್ಕನ್ನು ತಗೊಂಬಂದಿಲ್ಲಿಡಿ. ಹೀಗೆ ಎಲ್ಲ ಮಕ್ಕಳು ಬಂದು ಹೋಮ್ವರ್ಕ್ ಬುಕ್ನ ಅರುಣ ಟೀಚರ್ ಮುಂದೆ ಇಟ್ಟು ಹೋದ್ರು. ಅರುಣ ಟೀಚರ್ ಎಲ್ಲ ಬುಕ್ಕನ್ನು ಚೆಕ್ ಮಾಡ್ಕೊಂಡು ಕೂತಿದ್ರು. ಮಕ್ಕಳೆಲ್ಲರೂ ತುಂಬಾ ಟೆನ್ಷನ್ ಇಂದ ಕೂತಿದ್ರು. ಅರುಣ ಟೀಚರ್ ಹೋಮ್ವರ್ಕ್ ಎಲ್ಲ ಕರೆಕ್ಷನ್ ಮಾಡಿ ಪ್ರತಿಯೊಂದು ಮಕ್ಕಳನ್ನು ಕರೆದು ಕೊಡ್ತಾ ಇದ್ರು. ಟೀಚರ್, ನಾನ್ ನೋಟ್ಸ್ ಕೊಡ್ಲೇ ಇಲ್ಲ ಟೀಚರ್. ಅಯ್ಯೋ ಹೌದಾ? ಏನಮ್ಮ ನಿನ್ನ ಹೆಸರು ಹೇಳು? ಕಮಲಾ ಟೀಚರ್. ಆ ಕಡೆ ಅಜಯ್ ಕೂಡ ಎದ್ದು ನಿಂತು, ಟೀಚರ್, ನನ್ನ ನೋಟ್ಬುಕ್ ಅನ್ನು ಕೂಡ ನೀವು ಕೊಡ್ಲೇ ಇಲ್ಲ. ಅಯ್ಯೋ ಹೌದಾ? ನಿನ್ನ ಹೆಸ್ರೇನಪ್ಪ? ಅಜಯ್ ಟೀಚರ್. ಓಹೋ, ನೀವೇನಾ ಕಮಲಾ ಅಜಯ್ ಅಂದ್ರೆ? ನೀವು ಇಬ್ರು ಸೇರಿ ತುಂಬಾ ಚೆನ್ನಾಗಿ ಹೋಮ್ವರ್ಕ್ ಮಾಡಿದೀರಾ. ನೀವು ಇಬ್ರು ಸೇರಿ ನಂಗೊಂದ್ ಕೆಲಸ ಮಾಡಿ ಕೊಡ್ತೀರಾ? ಅಜಯ್ ಕಮಲಾ ತುಂಬಾ ಭಯದಿಂದ ಒಬ್ಬರ ಮುಖವನ್ನು ಒಬ್ರು ನೋಡ್ತಾ ಇದ್ರು. ನೀವೇನು ಭಯ ಪಡೋದ್ ಬೇಕಾಗಿಲ್ಲ ಮಕ್ಳೇ, ನೀವಿಬ್ರು ನನ್ ಮುಂದೆ ಕೂತ್ಕೊಂಡು ಇದೇ ಹೋಮ್ವರ್ಕ್ನ ಮಾಡಿ ನೋಡೋಣ. ಅರುಣ ಎರಡು ಮಕ್ಕಳನ್ನು ಕರೆದು ಅವಳ ಮುಂದೆನೆ ಹೋಮ್ವರ್ಕ್ ಅನ್ನು ಕೊಟ್ಲು. ಮಕ್ಕಳು ಮಾಡ್ತಾ ಇದ್ರು. ಅವರಿಬ್ಬರು ತುಂಬಾನೇ ಭಯದಲ್ಲಿದ್ರು. ಸ್ವಲ್ಪ ಸಮಯ ಆದ ನಂತರ ಇಬ್ಬರ ನೋಟ್ಬುಕ್ ಅನ್ನು ತೆಗೆದು ನೋಡಿದ್ಲು. ಹಾಗಾದ್ರೆ ಕಮಲಾ, ನೀನೇ ನಿನ್ನ ಹೋಮ್ವರ್ಕ್ ಬುಕ್ನ ಅವನಿಗೆ ತೋರ್ಸಿದೀಯ, ಹೌದಾ? ಹೌದು ಟೀಚರ್.
ಕಳ್ಳತನ ಮಾಡೋದ್ ಮಾತ್ರ ತಪ್ಪಲ್ಲ, ಕಳ್ಳತನಕ್ಕೆ ಸಹಾಯ ಮಾಡ್ತಾರಲ್ಲ ಅದು ಕೂಡ ತಪ್ಪೇ. ಅವನಿಗೆ ನಿನ್ನ ಹೋಮ್ವರ್ಕ್ ಬುಕ್ನ ತೋರ್ಸ್ದೆ ಅಲ್ವಾ, ಅದಕ್ಕೋಸ್ಕರ ನಿನ್ ಬ್ಯಾಗ್ನ ತಲೆ ಮೇಲೆ ಇಟ್ಕೊಂಡು ನೀನು ಮಂಡಿ ಹಾಕೊಂಡು ಇಡೀ ಶಾಲೆನ ಒಂದ್ ರೌಂಡ್ ಬರ್ಬೇಕು. ಪಾಪ ಕಮಲ ನಡು ಮಧ್ಯಾಹ್ನದ ಸಮಯದಲ್ಲಿ ಬ್ಯಾಗನ್ನು ತಲೆ ಮೇಲೆ ಇಟ್ಕೊಂಡು ಮಂಡಿ ಹಾಕೊಂಡು ತುಂಬಾ ಕಷ್ಟಪಟ್ಟು ಗ್ರೌಂಡ್ನ ಸುತ್ತಾ ಇದ್ಲು. ಪಾಪ ಕಮಲ ಕಾಲಿನಿಂದ ರಕ್ತ ಬರ್ತಾ ಇತ್ತು. ಹಾ, ನಿನ್ ವಿಷಯ ಏನೋ? ಅರುಣ ಅವಳ ಬ್ಯಾಗಿನಿಂದ ಒಂದು ಡಮ್ಮಿ ಹಾವನ್ನು ತೆಗೆದು ಅದನ್ನು ಅಜಯ್ ಕುತ್ತಿಗೆಗೆ ಸುತ್ತಿದ್ಲು. ಡಮ್ಮಿ ಹಾವು ಅಂತ ಗೊತ್ತಿಲ್ಲದೆ ಅಜಯ್ ಭಯದಿಂದ, ಮೇಡಮ್ ಬೇಡ ಮೇಡಮ್, ಪ್ಲೀಸ್ ಮೇಡಮ್, ನಾನು ಯಾವಾಗ್ಲೂ ಹೀಗೆ ಮಾಡಲ್ಲ. ಅಲ್ಗಾಡ್ಬೇಡ, ಆಮೇಲೆ ಅದು ನಿನ್ನ ಕಚ್ಬಿಡುತ್ತೆ. ಅರುಣ ಮತ್ತೆ ತನ್ನ ಬ್ಯಾಗಿನಿಂದ ತುಂಬಾ ಇರುವೆಗಳನ್ನು ತೆಗೆದು ಅವನ ಮೇಲೆ ಬಿಟ್ಲು. ಒಂದು ಕಡೆ ಹಾವುನ ನೋಡಿ ಭಯಪಡ್ತಾ ಇದ್ರೆ ಮತ್ತೊಂದು ಕಡೆ ಇರುವೆಗಳು ಅವನನ್ನು ಜೋರಾಗಿ ಕಚ್ತಾ ಇತ್ತು. ಪಾಪ ಅಜಯ್ ಅಲ್ಗಾಡ್ಬಾರ್ದು ಅಂತ ಹಾಗೆ ನಿಂತಿರುವಾಗ ಇರುವೆಗಳು ಅವನ ಚರ್ಮವನ್ನು ತಿಂತಾ ಇತ್ತು. ಹೀಗೆ ದೊಡ್ಡ ಇರುವೆಗಳು ಕಚ್ಚಿದ ಕಾರಣ ಅವನ ಕಾಲಲ್ಲಿ ಗಾಯ ಆಗಿ ರಕ್ತ ಬರ್ತಿತ್ತು. ನೋಡಿದ್ರಾ, ಇನ್ ಮುಂದೆ ಯಾರಾದ್ರೂ ನಿಮ್ಮ ಹೋಮ್ವರ್ಕ್ನ ಬೇರೆಯವರಿಗೆ ತೋರ್ಸಿದ್ರೂನು ಅವರ ಹೋಮ್ವರ್ಕ್ನ ನೀವು ನೋಡಿ ಬರೆದ್ರು ಕೂಡ ನಿಮ್ಮಿಬ್ಬರಿಗೂ ಇದೇ ರೀತಿ ಪನಿಷ್ಮೆಂಟ್ ಸಿಗುತ್ತೆ. ಹೀಗೆ ಅರುಣ ಪ್ರತಿ ವಿಷಯಕ್ಕೂ ಮಕ್ಕಳನ್ನು ಟಾರ್ಚರ್ ಮಾಡ್ತಿದ್ಲು. ಒಂದು ದಿನ ರಾಜು ಶಾಲೆಗೆ ಹೊಸ ಬಟ್ಟೆಯನ್ನು ಹಾಕಿಕೊಂಡು ಬಂದ. ಅದನ್ನು ನೋಡಿದ ಮಮತಾ, ರಾಜು, ಇವತ್ಯಾಕೆ ನೀನು ಹೊಸ ಬಟ್ಟೆನ ಹಾಕೊಂಡು ಯೂನಿಫಾರ್ಮ್ ಹಾಕದೆ ಬಂದಿದೀಯಾ? ಮಮತಾ, ಇವತ್ತು ನನ್ನ ಹುಟ್ಟಿದ ಹಬ್ಬ, ಅದಕ್ಕೇನೆ ನಾನು ಯೂನಿಫಾರ್ಮ್ ಹಾಕದೆ ಹೊಸ ಬಟ್ಟೆನ ಹಾಕೊಂಡ್ ಬಂದಿದ್ದೀನಿ. ಇಲ್ಲಿ ನೋಡು, ನಿಮ್ಗೋಸ್ಕರ ಚಾಕ್ಲೇಟ್ ತಂದಿದ್ದೀನಿ. ಹೌದಾ, ನನಗೆ ಕೊಡ್ತೀಯಾ ರಾಜು? ಇರು, ಎಲ್ರಿಗೂ ಕೊಡ್ತೀನಿ. ರಾಜು ಕ್ಲಾಸಲ್ಲಿ ಎಲ್ಲ ಮಕ್ಕಳಿಗೂ ಸ್ವೀಟ್ಸ್ ಅನ್ನು ಕೊಡ್ತಾ ಇದ್ದ. ಎಲ್ಲರೂ ಅವನಿಗೆ ಶುಭಾಶಯವನ್ನು ಹೇಳಿ ಕ್ಲ್ಯಾಪ್ ಅನ್ನು ಮಾಡ್ತಾ ಇದ್ರು. ಆ ಶಬ್ದ ಕೇಳಿ ಅರುಣಾ ಟೀಚರ್ ಕ್ಲಾಸಿಗೆ ಬಂದ್ರು. ಏಯ್, ಏನ್ರೋ ಯಾಕೆ ಹಾಗೆ ಕಿರ್ಚಾಡ್ತಿದ್ದೀರಾ? ಟೀಚರ್, ಇವತ್ತು ರಾಜುದು ಹುಟ್ಟು ಹಬ್ಬ. ಅದಕ್ಕೇನಂತೆ? ಏ ರಾಜು, ಯಾಕೋ ಇವತ್ತು ಯೂನಿಫಾರ್ಮ್ ಹಾಕೊಂಬಂದಿಲ್ಲ? ಅದು ಟೀಚರ್, ಇವತ್ ನನ್ ಬರ್ಡೇ ಅಲ್ವಾ? ನಿನ್ ಬರ್ಡೇ ಅಂತ ಹೊಸ ಬಟ್ಟೆ ಹಾಕೊಂಡಿದ್ದೀಯಾ? ಹೌದು, ನಿನ್ಗಿವಾಗ ಎಷ್ಟು ವರ್ಷ ಕಣೋ? ಅಂದ್ರೆ ಇವಾಗ 17 ವರ್ಷ ಮೇಡಮ್. ಹೋ ಹೌದಾ? ಎಲ್ಲ ಮಕ್ಳು ಬಂದು ಪ್ರತಿಯೊಬ್ರು ಅವನ ಕೆನ್ನೆಗೆ 17 ಪೆಟ್ಟನ್ನು ಕೊಟ್ಟು ಹೋಗಿ ಬನ್ನಿ. ಆ ಶಬ್ದ ನನಗೆ ಜೋರಾಗಿ ಕೇಳ್ಬೇಕು, ಇಲ್ಲದಿದ್ರೆ ನಾನ್ ನಿಮ್ ಕಪಾಳಕ್ಕೆ ಬಾರಿಸ್ತೀನಿ. ಎಲ್ಲ ಸ್ಟೂಡೆಂಟ್ ತುಂಬಾನೇ ಭಯಪಟ್ಟು ಪ್ರತಿಯೊಬ್ರು ಬಂದು ರಾಜುವಿನ ಕೆನ್ನೆಗೆ 17 ಸಲ ಹೊಡಿತಾ ಇದ್ರು. ರಾಜುವಿನ ಕೆನ್ನೆ ಕೆಂಪಾಗಿ ಊದಿ ಹೋಗಿತ್ತು. ರಾಜು ಅಳ್ತಾ ಇದ್ದ. ಅದನ್ನು ನೋಡಿದ ಅರುಣಾ ಟೀಚರ್, ರಾಜು, ಬರ್ಡೇ ಗಿಫ್ಟ್ ಚೆನ್ನಾಗಿದ್ಯಾ? ಇನ್ ಮುಂದೆ ಯಾರಾದ್ರೂ ಬರ್ಡೇ ಅಂತ ಕಲರ್ ಡ್ರೆಸ್ಸಲ್ಲಿ ಬರ್ಬೇಕು, ಆಮೇಲೆ ಇದೆ. ಹಾಗೆ ವಾರ್ನಿಂಗ್ ಕೊಟ್ಟು ಹೊರಟೋದ್ರು. ಸಾರಿ ರಾಜು, ಟೀಚರ್ ನಮ್ನ ಹೊಡಿತಾರೆ ಅಂತ ಭಯದಲ್ಲಿ ನಾವು ನಿನ್ನ ಹೊಡೆದ್ಬಿಟ್ಟು, ಸಾರಿ. ಸ್ವಲ್ಪ ದಿನಗಳು ಕಳೆದಂತೆ ಮಳೆಕಾಲ ಆರಂಭವಾಯಿತು. ನೋಡಿ ಮಕ್ಳೇ, ಮಳೆಕಾಲ ಆರಂಭವಾಗಿದೆ. ಯಾರಾದ್ರೂ ಇನ್ ಮುಂದೆ ಶಾಲೆಗೆ ಬರದಿದ್ರೆ, ರಜೆ ಮಾಡಿದ್ರೆ ಅವ್ರಿಗೆ ಪನಿಷ್ಮೆಂಟ್ ಜೋರಾಗಿರುತ್ತೆ. ಆ ದಿನ ಮಳೆ ಜಾಸ್ತಿಯಾಗಿ ಊರೆಲ್ಲ ನೀರು ಬಂತು. ಇಂತಹ ಮಳೆಯಲ್ಲಿ ಟೀಚರ್ ಹೇಗೆ ಸ್ಕೂಲಿಗೆ ಬರ್ತಾರೆ ಹಾಗೆ ತಿಳ್ಕೊಂಡು ಎಲ್ಲ ಮಕ್ಕಳು ರಜೆ ಮಾಡಿದ್ರು. ಆದ್ರೆ ಅರುಣ ಆ ಮಳೆಯಲ್ಲಿ ದೋಣಿಯಲ್ಲಿ ಶಾಲೆಗೆ ಬಂದ್ರು. ಇದೇನು ಮಕ್ಕಳು ಯಾರೂ ಕಾಣ್ತಾ ಇಲ್ಲ, ಈ ಮಕ್ಕಳಿಗೆ ಸ್ವಲ್ಪ ಕೂಡ ಭಯನೇ ಇಲ್ಲ. ಪ್ರತಿಯೊಂದು ಮಕ್ಕಳ ಮನೆಗೆ ಹೋಗಿ ಅವ್ರನ್ನ ನಾನೇ ಶಾಲೆಗೆ ಕರ್ಕೊಂಬರ್ತೀನಿ. ಹೀಗೆ ಅರುಣ ಮೊದಲಾಗಿ ಅಜಯ್ ಮನೆಗೆ ಹೋದ್ಲು. ಅಜಯ್ ಅರುಣ ಟೀಚರನ್ನು ನೋಡಿ ಇವ್ರೇನು ಮನೆಗೆ ಬಂದಿದ್ದಾರೆ ಅಂತ ಭಯದಿಂದ ನಿಂತಿದ್ದ. ಅಜಯ್, ನಾನ್ ನಿನ್ನೆ ತಾನೇ ಹೇಳಿದ್ದು ಎಷ್ಟೇ ಮಳೆ ಬಂದ್ರೂ ಕೂಡ ಶಾಲೆಗೆ ಬರ್ಬೇಕು ಅಂತ, ಆದ್ರೆ ಯಾಕೆ ಶಾಲೆಗೆ ಬಂದಿಲ್ಲ? ಸರಿ ಬಾ, ಬಂದು ದೋಣಿ ಹತ್ತು. ಅಜಯ್ ಭಯದಿಂದ ದೋಣಿಗೆ ಬಂದು ಹತ್ತಿದ. ಹೀಗೆ ಅರುಣ ಪ್ರತಿಯೊಂದು ಮಕ್ಕಳ ಮನೆಗೆ ಹೋಗಿ ಮಕ್ಕಳನ್ನು ದೋಣಿಯಲ್ಲೇ ಶಾಲೆಗೆ ಕರ್ಕೊಂಬಂದ್ಲು. ನೀವು ನನ್ನ ಮಾತನ್ನು ಲೆಕ್ಕಿಸದೆ ಮನೆಯಲ್ಲೇ ಕೂತಿದ್ದೀರಾ? ನಿಮಗೆಲ್ಲ ಪನಿಷ್ಮೆಂಟ್ ಕೊಡ್ತೀನಿ. ನಿಮ್ಗೆ ಪನಿಷ್ಮೆಂಟ್ ಕೊಡ್ಬೇಕಾದ್ರೆ ಏನಾದ್ರೂ ಒಂದು ಕಾರಣ ಬೇಕಲ್ವಾ? ಅದಕ್ಕೆ ಇವತ್ತು ನಿಮ್ಗೆ ಟೆಸ್ಟ್ ಕೊಡ್ತೀನಿ. ಹಾಗೆ ಹೇಳಿ ಆಗಿಂದಾಗೆ ಮಕ್ಕಳಿಗೆಲ್ಲ ಎಕ್ಸಾಮ್ ಅನ್ನು ಕೊಟ್ಲು. ನೀವು ಬರೆದಿರುವ ಈ ಪೇಪರನ್ನು ಕರೆಕ್ಷನ್ ಮಾಡಿ ನಾಳೆ ತಂದು ನಿಮಗೆ ಕೊಡ್ತೀನಿ, ಆವಾಗ ಇದೆ ನಿಮ್ಗೆ ಪೂಜೆ. ಏನೇ ಮಮತಾ, ನಾನು ಎಕ್ಸಾಮಲ್ಲಿ ಒಂದು ಕ್ವಶನಿಗೂ ಸರಿಯಾಗಿ ಆನ್ಸರ್ ಬರ್ದಿಲ್ಲ. ಹೌದು ಕಣೇ, ನಾನು ಕೂಡ ಬರ್ದಿಲ್ಲ. ಎಕ್ಸಾಮಿಗೆ ಸ್ವಲ್ಪ ದಿನ ಇದೆ ಅಂತ ಹೇಳಿದ್ರೇನೆ ನಾನು ಓದೋದಿಲ್ಲ. ಹಾಗಿರುವಾಗ ಇವಾಗ್ಲೇ ಎಕ್ಸಾಮ್ ಕೊಟ್ಟು ಬರಿ ಅಂತ ಹೇಳಿದ್ರೆ ನಾನೇಗೆ ಬರೆಯೋದು? ನಾಳೆ ಟೀಚರ್ ಕೈಯಿಂದ ನನಗೆ ಸರಿಯಾದ ಪೂಜೆ ಇದೆ. ಯಾರೂ ಭಯಪಡಬೇಡಿ, ಇನ್ನೂ ತುಂಬ ದಿನಕ್ಕೆ ಇದೇ ರೀತಿ ಮಳೆ ಇರುತ್ತೆ ಅಂತೆ. ಆ ದೋಣಿ ಇದ್ರೆ ತಾನೇ ಟೀಚರ್ ಮನೆಗೆ ಬಂದು ನಮ್ಮನ್ನ ಕರ್ಕೊಂಬರೋದು. ಆ ದೋಣಿನೇ ಇಲ್ಲದಾಗೆ ಮಾಡ್ಬಿಟ್ರೆ ಟೀಚರ್ ಹೇಗೆ ನಮ್ಮ ಮನೆಗೆ ಬರ್ತಾರೆ? ಹೌದು ಹೌದು, ಒಳ್ಳೆ ಯೋಚನೆ. ಈ ವಿಷಯ ಮಾತ್ರ ನಮ್ಮ ಟೀಚರ್ಗೆ ಗೊತ್ತಾದ್ರೆ ಆಮೇಲೆ ನಮ್ಮ ಕತೆ ಮುಗೀತು. ರಾಜು, ನಾನಿರುವಾಗ ನಿನ್ಗ್ಯಾಕೋ ಭಯ? ಎಲ್ಲ ಮಕ್ಕಳು ಅರುಣನ ಮನೆಗೆ ಬಂದು ಆ ದೋಣಿಗೆ ಸಣ್ಣ ಸಣ್ಣ ತೂತುವನ್ನು ಮಾಡಿದ್ರು. ಅರುಣ ಆ ದೋಣಿಯಲ್ಲಿ ಮಕ್ಕಳನ್ನೆಲ್ಲ ಅವರವರ ಮನೆಗೆ ಬಿಟ್ಟು ಮನೆಗೆ ಬಂದು ಸೇರಿದ್ಲು. ಮರುದಿನ ಬೆಳಿಗ್ಗೆ ಅರುಣ ಎದ್ದು ಶಾಲೆಗೆ ಹೋಗೋಣ ಅಂತ ಹೊರಗೆ ಬಂದು ನೋಡಿದ್ರೆ ದೋಣಿಯೆಲ್ಲ ನೀರಲ್ಲಿ ಮುಳುಗಿ ಹೋಗಿತ್ತು. ಅಯ್ಯೋ, ದೋಣಿ ನೀರಲ್ಲಿ ಮುಳುಗಿ ಹೋಗಿದೆ, ಇವಾಗ ನಾನು ಹೇಗೆ ಸ್ಕೂಲಿಗೆ ಹೋಗೋದು? ಹಾಗೆ ಹೇಳಿ ಆ ಕಡೆ ಈ ಕಡೆ ನೋಡಿದ್ಲು.
ನೀರಲ್ಲಿ ಒಂದು ಮೊಸಳೆ ಬರುವುದನ್ನು ಗಮನಿಸಿ ಅರುಣ ಆ ಮೊಸಳೆ ಮೇಲೆ ಕೂತ್ಕೊಂಡು ಶಾಲೆಗೆ ಬಂದ್ಲು. ಆ ದಿನ ಕೂಡ ಮಕ್ಕಳು ಶಾಲೆಗೆ ಬಂದಿಲ್ಲ ಅಂತ ನೋಡಿ ಮಕ್ಕಳ ಮನೆಗೆ ಹೋಗಿ ಅವರನ್ನು ಮತ್ತೆ ಶಾಲೆಗೆ ಕರ್ಕೊಂಬಂದ್ಲು. ಮಕ್ಕಳೆಲ್ಲ ಮೊಸಳೆನ ನೋಡಿ ತುಂಬಾನೇ ಭಯದಲ್ಲಿದ್ರು. ದೋಣಿಗೆ ತೂತಾಕಿ ಬಿಟ್ರೆ ನಾನು ಶಾಲೆಗೆ ಬರೋದಿಲ್ಲ ಅಂತ ಯೋಚನೆ ಮಾಡ್ಕೊಂಡಿದ್ದೀರಾ? ನೀವು ಮಾಡಿದ ತಪ್ಪಿಗೆ ನಿಮ್ಗೆ ಶಿಕ್ಷೆ ಯಾವ ರೀತಿ ಇರುತ್ತೆ ಗೊತ್ತಾ? ಹೀಗೆ ಮೊಸಳೆನ ಕ್ಲಾಸ್ ಒಳಗೇನೆ ಬಿಟ್ಲು. ಮಕ್ಕಳೆಲ್ಲ ಭಯದಲ್ಲಿ ಜೋರಾಗಿ ಕಿರ್ಚ್ತಾ ಇದ್ರು. ಹೀಗೆ ಮಕ್ಕಳ ಕಿರುಚುವ ಶಬ್ದ ಕೇಳಿ ಅಕ್ಕಪಕ್ಕದಲ್ಲಿರುವ ಎಲ್ಲ ಟೀಚರ್ಸ್ ಬಂದು ಅರುಣಾ ಟೀಚರ್ ಕೊಡುವ ಹಿಂಸೆಯನ್ನು ನೋಡಿ ಅರುಣಾ ಟೀಚರನ್ನು ಪೊಲೀಸರಿಗೆ ಕೊಟ್ರು. ಅಬ್ಬೋ ಮಂಜುಳಾ, ನಿನ್ನ ಕೂದ್ಲು ಎಷ್ಟು ಉದ್ದವಾಗಿದೆ ಅಲ್ವಾ? ನಿನ್ನಂತಹ ಉದ್ದವಾದ ಕೂದಲು ಈ ಸ್ಕೂಲಲ್ಲಿ ಯಾರಿಗೂ ಇಲ್ಲ. ನಿನ್ನ ಕೂದಲಿಗೋಸ್ಕರ ಏನ್ ಮಾಡ್ತೀಯಾ? ನನ್ನ ಕೂದಲು ಉದ್ದ ಬರ್ಲಿಕ್ಕೆ ನಾನು ಯಾವ ಶ್ಯಾಂಪು ಮದ್ದು ಹಾಕ್ತಾ ಇಲ್ಲ. ನಮ್ಮ ಸ್ಕೂಲಲ್ಲಿ ಮಾತ್ರವಲ್ಲ, ನಮ್ಮ ಮನೆ ಹತ್ರ ಕೂಡ ಇಷ್ಟು ಉದ್ದವಾದ ಕೂದಲು ಯಾರಿಗೂ ಇಲ್ಲ, ನಿನ್ಗೆ ಗೊತ್ತಾ? ಹೀಗೆ ತುಂಬಾ ಗರ್ವದಿಂದ ಹೇಳಿದ್ಲು ಮಂಜುಳಾ. ಆಗ ವಾಣಿ ಎನ್ನುವ ಹುಡುಗಿ ಬಂದು ಮಂಜುಳಾ ಪಕ್ಕದಲ್ಲಿ ಕೂತ್ಲು. ಆಗ ಮಂಜುಳಾ ಕೋಪದಿಂದ, ವಾಣಿ, ನಿನ್ಗೆ ಎಷ್ಟು ಸಲ ಹೇಳಿದೀನಿ ನನ್ನ ಪಕ್ಕ ಕೂತ್ಕೊಂಬಾರ್ದು ಅಂತ. ನಿನ್ನ ಕೂದ್ಲುನ ನೀನು ಒಂದ್ಸಲ ಆದ್ರೂ ನೋಡಿರ್ತೀಯ? ಅದು ಕೂದ್ಲ ಅಥವಾ ಬಾಲನಾ? ನಿನ್ನಂತವರು ನನ್ನ ಪಕ್ಕ ಕೂತ್ರೆ ನಿನ್ನ ತಲೆಯಲ್ಲಿರುವುದೆಲ್ಲ ನನ್ನ ತಲೆಗೆ ಬಂದು ಆಮೇಲೆ ನನ್ ಕೂದ್ಲೇ ಹೋಗ್ಬಿಡುತ್ತೆ. ಮಂಜುಳಾ, ನನ್ನ ತಲೆಯಲ್ಲಿರುವ ಕೂದ್ಲಿಗೆ ಯಾವ ಸಮಸ್ಯೆನೂ ಇಲ್ಲ. ನನ್ನ ಮನೆಯಲ್ಲೂ ಎಲ್ಲರಿಗೂ ಇದೇ ರೀತಿ ಇರೋದು. ಹಾಗಾದ್ರೆ ನಿಮ್ ಮನೇಲಿ ಇರೋರಿಗೆಲ್ಲ ಏನೋ ಕಾಯಿಲೆ ಇದೆ, ಎಲ್ಲರೂ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಳ್ಳಿ. ಇದು ನಾನ್ ನಿನ್ಗೆ 20ನೇ ಸಲ ಹೇಳೋದು, ನೀನು ನನ್ನ ಪಕ್ಕ ಕೂತ್ಕೊಳ್ಳಿಕ್ಕೆ ಲಾಯಕ್ಕಿಲ್ಲ. ಹೀಗೆ ವಾಣಿಗೆ ತುಂಬಾ ಸೀರಿಯಸ್ ಆಗಿ ಹೇಳಿದ್ಲು ಮಂಜುಳಾ. ಅದನ್ನು ಕೇಳಿ ವಾಣಿ ತುಂಬಾನೇ ಬೇಜಾರ್ ಮಾಡಿದ್ಲು. ಹೀಗೆ ಮಂಜುಳಾ ತನ್ನ ಉದ್ದವಾದ ಕೂದಲನ್ನು ನೋಡಿ ತುಂಬಾನೇ ಹೆಮ್ಮೆ ಪಡ್ತಾ ಇದ್ಲು. ಕ್ಲಾಸಲ್ಲಿ ಎಲ್ಲರೂ ಮಂಜುಳನ್ ಜೊತೆ ಸ್ನೇಹ ಬೆಳೆಸಬೇಕು ಅಂತ ಇದ್ರು. ಹೀಗಿರುವಾಗ ಆ ಸ್ಕೂಲಿಗೆ ಹೊಸದಾಗಿ ಅಮೃತ ಎನ್ನುವ ಹುಡುಗಿ ಸೇರಿದ್ಲು. ನಿನ್ನ ಹೆಸರೇನಮ್ಮ? ಅಮೃತ ಟೀಚರ್. ಅನಿತಾ, ನಮ್ಮ ಸ್ಕೂಲಲ್ಲಿರುವ ಮಂಜುಳಾ ಅವಳಿಗೆ ಮಾತ್ರ ಉದ್ದವಾದ ಕೂದಲು ಇದೆ ಅಂತ ತುಂಬಾ ಗರ್ವದಿಂದ ಇದ್ಲು. ಆದ್ರೆ ಇವಾಗ ನಿನ್ನ ಜುಟ್ಟಿಗಿಂತ ಮಂಜುಳನ್ ಜುಟ್ಟು ಚಿಕ್ಕದಾಗಿದೆ. ಹೀಗೆ ಅಮೃತಳ ಜುಟ್ಟನ್ನು ಮೆಚ್ಚಿಕೊಂಡು ಮಂಜುಳನ ಕ್ಲಾಸಿಗೆ ಕರ್ಕೊಂಡೋಗಿ, ಸ್ಟೂಡೆಂಟ್, ಇವಳ ಹೆಸರು ಅಮೃತ, ನಿಮ್ಮ ಜೊತೆ ಸೇರಿ ಇನ್ಮುಂದೆ ಇವಳು ಕೂಡ ಇದೇ ಕ್ಲಾಸಲ್ಲಿ ಓದ್ತಾಳೆ. ಏ ಮಂಜುಳಾ, ಅಲ್ ನೋಡೆ, ಯಾವಾಗ್ಲೂ ನಿನಗಿಂತ ಕೂದ್ಲು ಉದ್ದ ಯಾರಿಗೂ ಇಲ್ಲ ಅಂತ ಹೇಳ್ತಾ ಇದ್ದೆ ಅಲ್ವಾ? ಅಲ್ ನೋಡೆ, ಅವಳ ಕೂದ್ಲು ನಿನ್ನ ಕೂದಲಿಗಿಂತ ಅವಳ ಕೂದಲು ಉದ್ದ ಇದೆ ಕಣೆ. ಆ ಅದೇನೂ ಇಲ್ಲ, ಅದು ಸವರಿ ಕೂದಲು, ಜುಟ್ಟು ಇಲ್ದೇ ಇರೋರು ಮಾತ್ರ ಇದನ್ನ ಇಟ್ಕೊಳ್ಳೋದು. ಹೌದಾ? ಆದ್ರೆ ನನಗೆ ಅವಳನ್ನ ನೋಡ್ಬೇಕಾದ್ರೆ ಹಾಗೆ ಅನ್ಸ್ತಾ ಇಲ್ಲ. ಇನ್ ಮುಂದೆ ನಿನ್ನ ಫ್ಯಾನ್ಸ್ ಎಲ್ಲ ಅವಳ ಹಿಂದೆನೆ ಹೋಗಿ ಅವಳ ಕಾಲು ಹಿಡಿತಾರೆ ನೋಡ್ಕೋ.
ಗೀತಾ, ನಿನ್ಗೆ ಇವಾಗ್ಲೇ ಪ್ರೂಫ್ ಮಾಡ್ತೀನಿ ನೋಡು, ಅದು ಸವರಿ ಕೂದಲು ಅಂತ. ಹಾಗೆ ಅಂತ ಹೇಳಿ ತನ್ನ ಮುಂದೆ ಬೆಂಚಿನಲ್ಲಿ ಕೂತಿರುವ ಅಮೃತನ ಕೂದಲನ್ನು ಗಟ್ಟಿಯಾಗಿ ಎಳೆದ್ಲು. ಅಮೃತ ನೋವನ್ನು ತಡ್ಕೊಳಕ್ಕಾಗದೆ ಅಮ್ಮ ನನ್ ಜುಟ್ಟು ಹಾಗೆ ಜೋರಾಗಿ ಕಿರ್ಚಿದ್ಲು. ಅಮೃತ, ಏನಾಯ್ತು? ಯಾಕೆ ಅಷ್ಟು ಜೋರಾಗಿ ಕಿರ್ಚ್ದೆ? ಟೀಚರ್, ಇಲ್ ನೋಡಿ, ಮಂಜುಳಾ ನನ್ ಕೂದ್ಲುನ ಎಳಿತಾ ಇದ್ದಾಳೆ, ನೋವು ತಡ್ಕೊಳಕ್ಕಾಗದೆ ಕಿರ್ಚ್ದೆ. ಮಂಜುಳಾ, ಏನ್ ನೀನ್ ಮಾಡೋ ಕೆಲ್ಸ? ಯಾಕೆ ಆ ಹುಡ್ಗಿಯ ಜುಟ್ಟು ಎಳಿತಾ ಇದೀಯಾ? ಟೀಚರ್, ಅದು ಆ ಹುಡ್ಗಿದು ನಿಜವಾದ ಕೂದ್ಲು ಅಲ್ಲ ಅಂತಾನೆ ಆ ಕೂದ್ಲುನ ಜೋರಾಗಿ ಎಳ್ದು ನೋಡ್ದೆ. ಏನು, ಅವಳ ಕೂದಲು ನಿಜವಾದ ಕೂದ್ಲು ಅಂತ ಚೆಕ್ ಮಾಡ್ಲಿಕ್ಕೆ ಹಾಗೆ ಮಾಡಿದೀಯಾ? ಹಾಗಾದ್ರೆ ನಿನ್ನ ಉದ್ದೇಶ ಏನು? ಈ ಲೋಕದಲ್ಲಿ ನಿನ್ಗೆ ಮಾತ್ರ ಉದ್ದವಾದ ಕೂದ್ಲು ಇರುತ್ತೆ ಅಂತ ಯೋಚನೆ ಮಾಡಿದೀಯಾ? ಇನ್ನೊಂದು ಸಲ ಹಾಗೆ ಮಾಡಿದ್ರೆ ಹೊರಗಡೆ ಬಿಸಿಲಲ್ಲಿ ನಿಲ್ಸ್ತೀನಿ ನೋಡ್ಕೋ. ಹೋಗು, ಹೋಗ್ ಕೂತ್ಕೋ. ಹೀಗೆ ಟೀಚರ್ ಮಂಜುಳನಿಗೆ ವಾರ್ನಿಂಗ್ ಅನ್ನು ಮಾಡಿದ್ರು. ಮರುದಿನ ಅಮೃತ ಬಂದು ಚಿಕ್ಕ ಕೂದಲಿರುವ ವಾಣಿಯ ಪಕ್ಕದಲ್ಲಿ ಕುಳಿತುಕೊಂಡ್ಲು. ಅದನ್ನು ಗಮನಿಸಿದ ವಾಣಿ ತಕ್ಷಣ ಎದ್ದು ಹಿಂದೆ ಇರುವ ಬೆಂಚಲ್ಲಿ ಕೂತ್ಲು. ವಾಣಿ, ಏನಾಯ್ತು? ಯಾಕೆ ಹಿಂದೆ ಬೆಂಚಲ್ಲಿ ಹೋಗಿ ಕೂತ್ಕೊಂಡೆ? ಏನು ಇಲ್ಲ ಅಮೃತ, ನನ್ನ ಕೂದ್ಲು ನಿನ್ನ ಕೂದಲ ಹಾಗೆ ಉದ್ದವಾಗಿ ಇಲ್ಲ ಅಲ್ವಾ, ಅದಕ್ಕೇನೆ ನಿನ್ನ ಕೂದ್ಲು ನನ್ನ ಕೂದ್ಲ ಹಾಗೆ ಆಗ್ಬಿಡುತ್ತೆ ಅಂತ. ನಿನಗೆ ಹಾಗೆ ಯಾರು ಹೇಳಿದ್ದು ವಾಣಿ? ಇವಾಗ ಯಾಕೆ ಜುಟ್ಟಿನ ಬಗ್ಗೆ ಇಷ್ಟೊಂದು ಕಾಳಜಿ ತಗೊಂಡ್ ಮಾತಾಡ್ತಾ ಇದ್ದೀಯಾ? ಹಾಗೆ ಹೇಳಿ ಅಮೃತ ವಾಣಿನ ತನ್ನ ಪಕ್ಕದಲ್ಲೇ ಕೂರಿಸ್ಕೊಂಡ್ಲು. ಅಮೃತ ತನ್ನ ಒಳ್ಳೆ ಮನಸ್ಸಿನಿಂದ ಸ್ವಲ್ಪ ದಿನದಲ್ಲೇ ಎಲ್ಲರನ್ನೂ ತನ್ನ ಸ್ನೇಹಿತರಾಗಿ ಮಾಡಿಕೊಂಡ್ಲು. ನೋಡ್ದ ಮಂಜುಳಾ, ಆ ಅಮೃತ ಬಂದು ತುಂಬಾ ದಿನ ಕೂಡ ಆಗಿಲ್ಲ, ಅಷ್ಟ್ರಲ್ಲಿ ಎಲ್ಲ ಮಕ್ಳು ಹೇಗೆ ಮಾತಾಡ್ತಿದ್ದಾರೆ ನೋಡು. ಅಷ್ಟೇ ಕಣೆ, ನಿನ್ನೆ ತನಕ ನಿನ್ನ ಬಗ್ಗೆ ನಿನ್ನ ಜುಟ್ಟಿನ ಬಗ್ಗೆ ಮಾತಾಡ್ತಿದ್ದ ಇವರು ಇವಾಗ ಅವಳನ್ನ ಹೊಗಳ್ತಾ ಇದ್ದಾರೆ. ಆ ನೋಡ್ದೆ ನೋಡ್ದೆ, ಅವ್ರನ್ನ ಏನ್ ಮಾಡ್ತೀನಿ ಅಂತ ನೋಡು. ಹೀಗೆ ಮಂಜುಳನಿಗೆ ಅಮೃತನ ಮೇಲೆ ದಿನದಿಂದ ದಿನಕ್ಕೆ ಹೊಟ್ಟೆ ಕಿಚ್ಚು ಜಾಸ್ತಿ ಆಗ್ತಾನೆ ಹೋಯಿತು. ಮಕ್ಕಳೇ, ನೀವು ಬರ್ದಿರುವ ಎಕ್ಸಾಮ್ ಪೇಪರ್ನ ತಂದಿದ್ದೀನಿ. ನಿಮ್ಮೆಲ್ಲರಿಗಿಂತ ಅಧಿಕ ಅಂಕೆ ಬಂದಿರುವುದು ನಮ್ಮ ಕ್ಲಾಸಿಗೆ ಹೊಸದಾಗಿ ಬಂದ ಅಮೃತಳಿಗೆ. ಅವಳ ಜುಟ್ಟು ಮಾತ್ರವಲ್ಲ, ಅವಳ ಮಾರ್ಕ್ಸ್ ಕೂಡ ನಿಮಗಿಂತ ತುಂಬಾನೇ ಜಾಸ್ತಿ ಇದೆ. ಮಕ್ಕಳೆಲ್ಲ ಚಪ್ಪಾಳೆಯನ್ನು ತಡ್ತಾ ಇದ್ರು. ಟೀಚರ್ ಎಲ್ಲರಿಗೆ ಪೇಪರನ್ನು ಕೊಟ್ಟು, ಮಂಜುಳಾ, ಏನ್ ಮಾರ್ಕಿದು? ಯಾವಾಗ್ಲೂ ಹೀಗೇನಾ? ನಿನ್ನ ಜುಟ್ಟು ಮೇಲೆ ತೋರಿಸುವ ಶ್ರದ್ಧೆಯನ್ನು ಸ್ವಲ್ಪ ಪಾಠದ ಕಡೆ ಗಮನಿಸು, ಅಮೃತನ ನೋಡಿ ಕಲ್ತ್ಕೋ. ಹೀಗೆ ಪ್ರತಿ ವಿಚಾರದಲ್ಲಿ ಅಮೃತನಿಂದ ತನಗೆ ಅವಮಾನ ಆಗ್ತಾ ಇದೆ ಅಂತ ತಿಳ್ಕೊಂಡ್ಲು ಮಂಜುಳಾ. ಏನ್ ಮಂಜುಳಾ, ಇವತ್ತು ತುಂಬಾ ಸಂತೋಷವಾಗಿರೋ ರೀತಿ ಕಾಣ್ತಾ ಇದೆ, ಏನ್ ವಿಷಯ? ಇವತ್ತಿನಿಂದ ಅಮೃತ ವಿಷಯ ಮುಗ್ದೋಯ್ತು. ಹೀಗೆ ತನ್ನ ಬ್ಯಾಗಿಂದ ಸಣ್ಣ ಬಾಕ್ಸ್ ಅನ್ನು ಹೊರತೆಗೆದ್ಲು. ಏನ್ ಮಂಜುಳಾ, ಇದ್ರಲ್ಲಿ ಏನಿದೆ?
ಇದ್ರಲ್ಲಿ ಏನಿದೆ ಗೀತಾ? ಇದ್ನ ಅಮೃತನ್ ತಲೆಯಲ್ಲಿ ಬಿಟ್ರೆ ಅವಳ ತಲೆಯೆಲ್ಲ ಏನಾಗಿ ಆಮೇಲೆ ಕೆರ್ಕೊಂಡ್ ಕೆರ್ಕೊಂಡು ಅವಳು ಮೊಟ್ಟೆನೇ ಮಾಡ್ಕೊಳ್ತಾಳೆ. ಹಾಗೆ ಹೇಳಿ ಮಂಜುಳಾ ಅಮೃತನ ತಲೆಗೆ ಏನನ್ನು ಹಾಕಿದ್ಲು. ಸ್ವಲ್ಪ ಸಮಯದ ನಂತರ ಅಮೃತನ ತಲೆ ಕೆರಿತಾನೇ ಇತ್ತು. ಅಮೃತ ಕೂಡ ತಲೆನ ಕೆರ್ಕೊಳ್ತಾನೇ ಇದ್ಲು. ಏನಮೃತ, ತುಂಬಾ ಸಮಯದಿಂದ ತಲೆ ಕೆರಿತಾನೇ ಇದ್ದೀಯಾ, ಏನಾಯ್ತು? ಅದೇ ನನ್ಗೆ ಅರ್ಥ ಆಗ್ತಿಲ್ಲ ವಾಣಿ. ಬೆಳಿಗ್ಗೆ ಮನೆಯಿಂದ ಬರುವಾಗ ಚೆನ್ನಾಗಿನೇ ಇದ್ದೆ, ಆದ್ರೆ ಇವಾಗ ಸ್ವಲ್ಪ ಹೊತ್ತಿನಿಂದ ತಲೆ ತುಂಬಾ ಕೆರಿತಾ ಇದೆ. ಹೀಗೆ ಅಮೃತ ಮನೆಗೆ ಹೋದ ನಂತರ ಕೂಡ ತಲೆ ಕೆರಿತಾನೇ ಇದ್ಲು. ಅಮೃತನ ತಲೆಯಲ್ಲಿರುವ ಏನನ್ನು ನೋಡಿ ತನ್ನ ಪಕ್ಕದಲ್ಲಿ ಯಾರೂ ಕೂತ್ಕೊಳ್ತಾನೇ ಇರ್ಲಿಲ್ಲ. ತಲೆಯಲ್ಲಿ ಅಮೃತನಿಗೆ ತುಂಬಾ ಏನು ತುಂಬಿ ಹೋಯಿತು. ಕ್ಲಾಸಲ್ಲಿ ಟೀಚರ್ ಪಾಠ ಮಾಡುವಾಗ ಕೂಡ ಅಮೃತ ತಲೆನ ಕೆರ್ಕೊಳ್ತಾನೇ ಇದ್ಲು. ಅಮೃತ, ಅಮೃತ ಹಾಗೆ ಅಂತ ಕರೆದ್ರು ಟೀಚರ್. ಅಮೃತ ತನ್ನ ತಲೆಯನ್ನು ಕೆರ್ಕೊಂಡು ಅವರು ಕರೆದಿದ್ದನ್ನು ಗಮನಿಸಲೇ ಇಲ್ಲ. ಆಗ ಟೀಚರ್ ತುಂಬಾ ಕೋಪದಿಂದ, ಅಮೃತ, ಏನು ನಾನ್ ಕರೆಯೋದು ಕೇಳ್ತಾ ಇಲ್ವಾ? ಅಮೃತ ತಲೆಯನ್ನು ಕೆರ್ಕೊಂಡು, ಸಾರಿ ಟೀಚರ್, ತಲೆ ತುಂಬಾ ಕೆರಿತಾ ಇದೆ, ನೀವು ಕರ್ದಿದ್ನ ನಾನು ಗಮನಿಸಲಿಲ್ಲ. ನೀನು ಸ್ಕೂಲಿಗೆ ಯಾಕೆ ಬರೋದು? ತಲೆನ ಕೆರ್ಕೊಳಕ್ಕ? ಅದಕ್ಕೆ ಯಾಕೆ ನಿನ್ಗೆ ಅಷ್ಟು ಉದ್ದ ಕೂದ್ಲು? ಅಷ್ಟು ಉದ್ದ ಕೂದ್ಲಿದ್ರೆ ಹಾಗೇನೆ ತಲೆ ಕೆರೆಯುತ್ತೆ. ಹೋಗು, ನೀನು ಬಿಸಿಲಲ್ಲಿ ಹೋಗಿ ನಿಂತ್ಕೋ, ನನ್ ಕ್ಲಾಸ್ ಮುಗಿಯೋ ತನಕ ಒಳಗ್ ಬರ್ಬಾರ್ದು. ಪಾಪ ಅಮೃತ ಏನು ಮಾಡಲು ಸಾಧ್ಯವಾಗದೆ ಬಿಸಿಲಲ್ಲಿ ನಿಂತ್ಕೊಂಡು ತಲೆ ಕೆರಿತಾ ಇದ್ಲು. ಗೀತಾ, ನೋಡಿದೀಯಾ? ಟೀಚರ್ ನನಗೇನೆ ಬೈಯುವ ರೀತಿ ಮಾಡ್ತಾಳೆ ಅವಳು. ನನಗೆ ಇಷ್ಟು ಸಾಕಾಗಲ್ಲ. ಅವಳು ತಲೆನ ಕೆರ್ಕೊಂಡ್ ಕೆರ್ಕೊಂಡು ಗಾಯ ಆಗಿ ಅವಳ ಕೂದ್ಲುನನ್ನೇ ತೆಗಿಬೇಕು. ಅವಾಗ ಅವಳನ್ನ ನೋಡಿ ನಾನು ನಗ್ತೀನಿ. ಪಾಪ ಅಲ್ವಾ ಕಣೆ? ಪಾಪ ಏನೇ ಪಾಪ? ಇಷ್ಟಕ್ಕೂ ನೀನು ಅವಳ ಗೆಳತಿಯ ನನ್ನ ಗೆಳತಿಯ? ಅದೇನೇ ಹಾಗೆ ಕೇಳ್ತಾ ಇದ್ದೀಯಾ? ನಾನು ನಿನ್ನ ಗೆಳತಿ ತಾನೇ? ಹಾಗಾದ್ರೆ ಬಾಯಿ ಮುಚ್ಕೊಂಡ್ ಕೂತ್ಕೋ. ಹೀಗೆ ಸ್ವಲ್ಪ ದಿನಗಳ ನಂತರ ಅಮೃತನ ತಲೆಯಲ್ಲಿ ಏನು ತುಂಬಿರುವ ಕಾರಣ, ಅಮ್ಮ, ನನಗೆ ಮೊಟ್ಟೆ ಮಾಡಿಸ್ಬಿಡಮ್ಮ, ಈ ಏನಿನಿಂದ ನನ್ನಿಂದ ಕಷ್ಟಪಡಕ್ಕಾಗ್ತಿಲ್ಲ. ಅಮ್ಮ ಅಮೃತ, ಈ ವಿಷಯದ ಬಗ್ಗೆ ಯಾಕೆ ನೀನು ನನಗೆ ಹೇಳಲೇ ಇಲ್ಲ? ನನ್ನ ಜೊತೆ ಈ ಸಮಸ್ಯೆಗೆ ಒಳ್ಳೆ ಪರಿಹಾರ ಇದೆ. ಆ ಪರಿಹಾರ ಏನು ಅಂತ ನನಗೆ ಮಾಡಮ್ಮ. ಈ ಕೆರೆತವನ್ನು ನನ್ನಿಂದ ತಡ್ಕೊಳಕ್ಕಾಗ್ತಿಲ್ಲ, ರಾತ್ರಿಯಲ್ಲಿ ಕೂಡ ನಿದ್ರೆ ಬರ್ತಾ ಇಲ್ಲ. ಹೀಗೆ ಅಮೃತ ತುಂಬಾನೇ ಕಷ್ಟಪಡ್ತಿದ್ಲು. ಏನು ಅಮೃತ, ನೀನು ಒಳ್ಳೆ ಸ್ಟೂಡೆಂಟ್ ಅಂತ ನಾನು ತಿಳ್ಕೊಂಡಿದ್ದೆ, ಆದ್ರೆ ಇಷ್ಟು ಕಡಿಮೆ ಮಾರ್ಕ್ಸ್ ತಗೊಂಡಿದ್ದೀಯಾ? ಕಳೆದ ಸಲ ಎಕ್ಸಾಮಲ್ಲಿ ಚೆನ್ನಾಗಿ ಬರ್ದಿದ್ದೆ, ಓದಿ ಬರ್ದಿದ, ಕಾಪಿ ಮಾಡಿ ಬರ್ದಿದ್ದ? ಯಾರೋ ಬರ್ದಿರೋದ್ನ ನೋಡಿ ಬರ್ದಿರ್ತಾಳೆ ಟೀಚರ್. ಹೀಗೆ ಬೇಕು ಅಂತ ಅಮೃತನ ಮೇಲೆ ಚಾಡಿ ಹೇಳಿದ್ಲು. ಇದೆಲ್ಲ ಮಂಜುಳಾ ಹತ್ರ ಕೂರುವಂತಹ ಗೀತನಿಗೆ ಇಷ್ಟವಾಗಿಲ್ಲ. ಒಂದು ದಿನ ಗೀತಾ, ಅಮೃತ, ನಿನಗೆ ಒಂದು ವಿಚಾರ ಹೇಳ್ಬೇಕು. ನಿನ್ನ ತಲೆಗೆ ಏನು ಹಾಕಿದ್ದು ಮಂಜುಳಾ. ನೀನ್ ಬಂದ್ಮೇಲೆ ಎಲ್ಲರೂ ಅವಳನ್ನು ಮತ್ತು ಅವಳ ಕೂದಲನ್ನು ಯಾರೂ ಕೂಡ ಹೊಗಳ್ತಾ ಇಲ್ಲ ಅಂತ ಕೋಪದಿಂದ ಮಾಡ್ಬಿಟ್ಲು ಹಾಗೆ ಅಂತ ಹೇಳಿದ್ಲು.
ಏನು, ಮಂಜುಳ ಇಷ್ಟು ಕೀಳಾಗಿ ನಡ್ಕೊಳ್ತಾಳ? ಹಾಗಾದ್ರೆ ಅವಳಿಗೆ ನಾನು ಬುದ್ಧಿ ಕಲಿಸ್ತೀನಿ. ಹಾಗೆ ಹೇಳಿ ತನ್ನ ತಲೆಯಿಂದ ಸ್ವಲ್ಪ ಏನುಗಳನ್ನು ತೆಗೆದು ಮಂಜುಳನ ತಲೆಗೆ ಹಾಕಿದ್ಲು. ಮಂಜುಳಾ, ಇಷ್ಟು ದಿನ ನೀನು ನನ್ನ ಆಡ್ಕೋತಾ ಇದ್ದೆ ಅಲ್ವಾ? ಇನ್ಮೇಲೆ ನೋಡು. ಹೀಗೆ ಸ್ವಲ್ಪ ದಿನದಲ್ಲಿ ಅಮೃತನ ತಲೆಗೆ ಅವರ ತಾಯಿ ಹಾಕಿದ ಮದ್ದಿನಿಂದ ಅವಳ ತಲೆಯಲ್ಲಿ ಸ್ವಲ್ಪ ದಿನದಲ್ಲೇ ಏನು ಖಾಲಿಯಾಯಿತು. ಹಬ್ಬ, ಇವಾಗ ಎಷ್ಟು ಸಮಾಧಾನವಾಗಿದೆ. ಏನ್ ಮಂಜುಳಾ, ತಲೆನ ಕೆರ್ಕೊಳ್ತಾನೆ ಇದ್ದೀಯಾ? ಯಾಕೆ, ತಲೆಯಲ್ಲಿ ಏನಿದೆಯಾ? ಮಂಜುಳಾ ಅಮೃತನ ಮುಂದೆ ನಾಟಕ ಮಾಡುತ್ತಾ, ಏನು, ನಾನಾ? ನಾನ್ಯಾಕೆ ತಲೆನ ಕೆರ್ಕೊಂಬೇಕು? ನನ್ ತಲೆಯಲ್ಲಿ ಏನಿದ್ಯಾ? ನಿನ್ ತಲೆಯಲ್ಲೇ ಏನಿದೆ, ಹೋಗಿ ಕೆರ್ಕೋ. ಹೀಗೆ ದುರಂಕಾರದಿಂದ ಮಾತಾಡಿದ್ಲು. ಆದರೆ ಮಂಜುಳನಿಗೆ ತಲೆ ತುಂಬಾ ಕೆರಿತಾ ಇತ್ತು. ಅಮೃತ ಬೇಕು ಅಂತ ಮಂಜುಳನ ಮುಖ ನೋಡಿದ್ಲು. ಇವಳೇನು ನನ್ನನ್ನೇ ನೋಡ್ತಾ ಇದ್ದಾಳೆ? ಇವಾಗ ಇವಳ್ ಮುಂದೆ ತಲೆ ಕೆರ್ಕೊಂಡ್ರೆ ನನ್ಗೆ ಮರ್ಯಾದೆ ಹೋಗುತ್ತೆ. ಅಯ್ಯೋ, ನನ್ ತಲೆ ಕೆರಿಯೋದ್ನ ತಡ್ಕೊಳಕ್ಕಾಗ್ತಾ ಇಲ್ವೇ? ಹಬ್ಬಾ, ಇದು ನನ್ನ ಕೊಂದ್ಬಿಡುತ್ತೆ, ನನ್ನಿಂದ ಆಗ್ತಿಲ್ಲಪ್ಪ. ಹೀಗೆ ಮಂಜುಳ ಹುಚ್ಚಿಯಾಗೆ ತಲೆನ ಕೆರ್ಕೊಳ್ತಾನೇ ಇದ್ಲು. ಹೀಗೆ ಮಂಜುಳ ಹೇನಿನಿಂದ ಏನಾದ್ರೂ ಒಂದು ಕಾರಣ ಹೇಳಿ ಹೊರಗೆ ಬಂದು ತಲೆನ ಕೆರ್ಕೊಳ್ತಾ ಇದ್ಲು. ಇಲ್ಲಿ ನೋಡು, ಈ ಬಾಟ್ಲಲ್ಲಿರುವ ರಸನ ವಾರಕ್ಕೆ 2 ಸಲ ಹಾಕು, ಇಲ್ಲದಿದ್ರೆ ತಲೆ ಕೆರೆದು ಕೆರೆದು ತಲೆಯಲ್ಲಿ ಗಾಯ ಆಗ್ಬಿಡುತ್ತೆ. ನನ್ನ ತಲೆಗೆ ಏನಾಗ್ತೀಯಾ? ನಾವಿಬ್ರು ಪೈಪೋಟಿ ಮಾಡ್ಬೇಕಾಗಿದ್ದು ಜುಟ್ಟಿನ ಮೇಲೆ ಅಲ್ಲ, ಓದಿನ ಮೇಲೆ. ಇನ್ನು ಮುಂದೆಯಾದ್ರೂ ಬದಲಾಗು. ಹೀಗೆ ಅಮೃತ ಮಂಜುಳನಿಗೆ ಬುದ್ಧಿ ಹೇಳಿದ್ಲು.